ಹರಿದು ಯಾರ ಭಯಕ್ಕೂ ಭಯಪಡುವವಳಲ್ಲ. ಮೈದುಂಬಿ ಹರಿದು ರೈತರಿಗಾಗಿ ತಾಳಿ ಜೀವನದಿ. ಓ, ಏನಿದು, ಕೋಗಿಲೆಗಳ ಇಂಚರ ಕೇಳ್ತಾ ಇದ್ರೆ ಕೇಳ್ತಾನೇ ಇರಬೇಕು ಎನಿಸ್ತಾ ಇದೆ ಈ ನನ್ನ ಮನಕ್ಕೆ. ಹಕ್ಕಿ ಪಕ್ಷಿಗಳಿಗೆ ಇಲ್ಲಿಲ್ಲ ಭೇದ ಭಾವ. ಮನುಷ್ಯರಲ್ಲಿ ಯಾಕೆ ಹುಟ್ಟಿಸಿದೆ ಬಡವ ಬಲ್ಲಿದ ಎಂಬ ಭೇದ ಭಾವವಲ್ಲ. ನಾನು ಪ್ರೀತಿಸಿದ ಜಗದೀಶ ಗುಣದಲ್ಲಿ ಶ್ರೀವಂತ, ಮನದಲ್ಲಿ ಮಾನವಂತ. ಅಂತ ಜಗದೀಶನನ್ನ ನಾನು ಪ್ರೀತಿಸಿದ್ದು ನನ್ನ ಏಳೇಳು ಜನ್ಮದ ಪುಣ್ಯ. ಅಯ್ಯೋ, ಯಾರು? ಅಯ್ಯೋ, ಯಾರವರು?
ಭಕ್ತಳೆ, ಈ ನಿನ್ನ ವರ್ಣನೆಯನ್ನು ಕೇಳಿ ನನಗಾದ ಆನಂದದಲ್ಲಿ ನಿನ್ನನ್ನು ಮೆಚ್ಚಿ ಮದುವೆಯಾಗಬೇಕೆಂದು ಸ್ವರ್ಗದಿಂದ ಧರೆಗಿಳಿದು ಬಂದ ನಿನ್ನಲ್ಲ.
ನಲ್ಲ, ನಮ್ಮಪ್ಪನ ಹೆಸರು ಕೇಳಿದ್ರೆ ನೀನಾಗುವೆ ಕಲ್ಲ.
ಎಲೆ ಬಾಲೆ, ಆ ನಿಮ್ಮಪ್ಪನ ಭಯವನ್ನೇ ಹೇಳುತ್ತಿರುವೆಲ್ಲ, ಆ ನಿಮ್ಮಪ್ಪನೇನು ಹುಲಿ ಎಂದು ತಿಳಿದಿರುವೆ ಕಳ್ಳಿ. ಈ ಜಗದೀಶ್ ಮನಸ್ಸು ಮಾಡಿದರೆ ನೀನಾಗುವೆ ಎನ್ನ ಮನದರಸಿ.
ಜಗದೀಶ್, ನೀನಿರದೆ ಎನ್ನ ಮನವು ಬರಗಾಲದ ಎರೆ ಹೊಲದಂತೆ. ನಿನ್ನನ್ನ ಬಿಟ್ಟು ಈ ಗೌರಿ ಅರ್ಧಕ್ಷಣ ಇರಲಾರಳು ಎನ್ನುವುದು ಗೊತ್ತಿದ್ರು ಏಕೆ ತಡ ಮಾಡಿ ಬಂದೆ ಜಗದೀಶ್?
ನೋಡು ಗೌರಿ, ಪ್ರೀತಿಸುವ ನಮ್ಮಂಥ ಪ್ರೇಮಿಗಳಿಗೆ ಈ ಹಾದಿ ಎಂದಿಗೂ ಸುಗಮವಾಗಿರ್ಬೋದು. ಈ ಹಾದಿ ಸುಗಮವಾಗಬೇಕಾದ್ರೆ ನಾನು ನೀನು ಧೈರ್ಯ ಎಂಬ ಆಯುಧವನ್ನು ಹಿಡಿಯಬೇಕು. ಅಂದಾಗ ಸೊಕ್ಕೇರಿದ ನಿಮ್ಮಪ್ಪ ಶ್ರೀಮಂತ ನಾಗೇಗೌಡನ ಸೊಕ್ಕಡಗಬಹುದು.
ಜಗದೀಶ್, ನಮ್ಮಪ್ಪನ ವರ್ತನೆಯನ್ನ ನೋಡಿದ್ರೆ ನನಗೆ ಅಸಹ್ಯ ಎನಿಸ್ತಾ ಇದೆ. ದುರಹಂಕಾರಿ ದುಷ್ಟ ಪ್ರತಾಪನನ್ನ ತಂದು ಫ್ಯಾಕ್ಟರಿಯ ಮ್ಯಾನೇಜರ್ ಅನ್ನಾಗಿ ಮಾಡಿದ್ದಾನೆ. ನನ್ನ ನಿನ್ನ ಪ್ರೇಮದ ವಿಷಯ ಕೇಳಿ ಬೆಂಕಿಯ ಕಿಡಿಯನ್ನ ಕಾರ್ತಾ ಇದ್ದಾನೆ. ನನಗೇಕೋ ಭಯವಾಗ್ತಾ ಇದೆ ಜಗದೀಶ್.
ಭಯಪಡಬೇಡ ಗೌರಿ, ಈ ಪ್ರೀತಿ ಬೆಂಕಿ ಅಂತ ಹೇಳ್ತಾರ. ಅದೇ ಬೆಂಕಿ ಹತ್ತಿ ಉರಿದರೆ ಮನೆಯನ್ನು ಸುಟ್ಟು ಸರ್ವನಾಶ ಮಾಡುತ್ತ. ಪ್ರೀತಿಯಿಂದ ಜ್ಯೋತಿ ಹಚ್ಚಿದ್ರ ಮನೆ ಬೆಳಗ್ತೈತೆ. ನಾನು ನೀನು ಆ ಮನೆ ಸುಡುವಂತ ಬೆಂಕಿ ಆಗೋದು ಬೇಡ, ನನ್ನ ಮನೆ ಬೆಳಗುವ ಜ್ಯೋತಿ ಆಗೋಣ.
ಹೌದು ಜಗದೀಶ್, ನಾವಿಬ್ಬರು ಸತಿಪತಿ ಆದಾಗ್ಲೇ ಈ ಜಗದಲ್ಲಿ ಒಂದು ಬೆಲೆ. ಆಗ ನಮ್ಮನ್ನ ಕೇಳುವವರು ಯಾರು ಇರುವುದಿಲ್ಲ, ನಮ್ಮಪ್ಪನ ಭಯವಿರೋದಿಲ್ಲ.
ಗೌರಿ, ಬರೀ ನಿಮ್ಮ ಅಪ್ಪನ ಭಯವನ್ನೇ ಹೇಳ್ತಾ ಇದೆಯಲ್ಲ, ನಾನೇನು ಆ ನಿಮ್ಮ ಅಪ್ಪನಿಗೆ ಹೆದರುತ್ತೇನೆಂದು ತಿಳಿದಿರುವೆ? ನಾವಿಬ್ಬರು ಅಣ್ಣ ತಮ್ಮಂದಿರು ಮನಸ್ಸು ಮಾಡಿದರೆ ಎದುರಿಗೆ ಬರುವ ಹುಲಿಯನ್ನು ಕೊಚ್ಚಿ ಕೊಲ್ಲುವಂತಹ ಶಕ್ತಿ ನನ್ನ ಸಹೋದರ ಮಾವ ಶಿವಪ್ಪ ಈ ತೋಳ್ನಾಗ ತುಂಬಿ ಕಳ್ಸಾನ. ಅಂದಾಗ ಇದೇ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ನರಸತ್ತ ನಾಮರ್ಥ ನಿಮ್ಮ ಅಪ್ಪಗೆ.
ಹೆದರ್ತಾನೇನು? ಇವನು ಜಗಜಟ್ಟಿ ಜಗದೀಶ ಕಣೆ, ಜಗಜಟ್ಟಿ ಜಗದೀಶ.
ನೀವಿಬ್ರು ಅಣ್ಣ ತಮ್ಮಂದ್ರು ಶ್ರೀರಾಮಚಂದ್ರರಂತೆ. ಆದ್ರೆ ನಿಮ್ಮನ್ನ ಮೆಟ್ಟಿ ನಿಲ್ಲುವ ಎದೆಗಾರಿಕೆ ಯಾರಿಗೂ ಇಲ್ಲ ಈ ಹಳ್ಳಿಯಲ್ಲಿ. ಆದ್ರೂ ಮೋಸಕ್ಕೆ ಯಾವುದು ಈಡಲ್ಲ ಜಗದೀಶ್.
ಹೌದು ಗೌರಿ, ಆ ನಿಮ್ಮಪ್ಪ ಮೋಸ ಮಾಡುವುದರಲ್ಲಿ ಎತ್ತಿದ ಕೈ. ಅಂಥವನನ್ನು ನಾವು ಹತ್ತಿಕ್ಕಬೇಕಾದ್ರೆ ಇದರಲ್ಲಿ ಮೊದಲು ಸಂಪೂರ್ಣವಾದ ನಿನ್ನ ಬೆಂಬಲ ನಮಗೆ ಬೇಕು. ನನ್ನ ತಮ್ಮ ಸಂಗಮೇಶ ನಮ್ಮಿಬ್ಬರ ಮದುವೆ ಬಗ್ಗೆ ಒಂದು ತೀರ್ಮಾನಕ್ಕೆ ಬಂದಾನ. ನಾ ನೋಡು ಗೌರಿ, ಮೋಸಗಾರರಿಗೆ ಮೋಸ ಮಾಡಿದರೆ ಅದು ಮೋಸ ಅಲ್ಲ. ನಾಳೆ ನನ್ ಕೂಡ ಮದುವೆ ಆಗಾಕ ನೀನ್ ತಯಾರಾಗರು.
ಮದುವೆನಾ? ಇದಕ್ಕೆ ನನ್ನ ತಂದೆ?
ಹೆದರ್ಬೇಡ ಗೌರಿ, ನಿಮ್ಮಪ್ಪ ಅಂತ ಹೇಳಿಕೊಳ್ತಾರೆ ನಮ್ಮ ಮದುವೆ ಆಗೋದಿಲ್ಲ. ನೋಡು ಗೌರಿ, ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಹೇಳ್ತಾರೆ ಗೊತ್ತಾ? ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ ಹೇಳ್ಯಾರ. ಈಗ ನಾನ್ ನಿನಗೆ ಹೇಳ್ತೀನ, ಜನ್ಮ ಕೊಟ್ಟ ನಿನ್ನ ತಂದೆಗೆ ಹೆದರಬೇಡ. ಗಟ್ಟಿ ಮನಸ್ಸು ಮಾಡಿ ನನ್ನ ಬೆನ್ನ ಹತ್ತು. ನಾಳೆ ಎಲ್ಲಮ್ಮ ದೇವಿ ದೇವಸ್ಥಾನದೊಳಗ ನನ್ ಕೂಡ ಮದುವೆ ಆಗುವಂತೆ. ಇದಕ್ಕೆ ನೀ ಏನಂತಿ ಗೌರಿ?
ಅನ್ನೋದೇನಿದೆ ಜಗದೀಶ್, ನನ್ನ ಹಣೆ ಬರಹದಲ್ಲಿ ಹೆತ್ತಪ್ಪನ ಮನಸ್ಸಿಗೆ ವಿರುದ್ಧವಾಗಿ ಮದುವೆ ಆಗಬೇಕು ಅಂತ ಬರ್ದಿದ್ರೆ ಅದನ್ನ ತಪ್ಸೋಕೆ ಯಾರಿಗೂ ಸಾಧ್ಯವಿಲ್ಲ.
ಹೌದು ಗೌರಿ, ಈ ನಿನ್ನ ಮಾತು 100ಕ್ಕೆ 100ರಷ್ಟು ಸತ್ಯ. ಈ ಕಂಕಣ ಬಲ ಅನ್ನೋದು ಕೂಡಿ ಬಂದ್ರ ಈ ಕರುಳಿನ ಅರಿವನ್ನು ಕೂಡ ಮರಿಬೇಕಾಗ್ತೈತೆ. ನೋಡು, ಈ ನಿನ್ನ ಕೂದಲೆಳಗು ಕೊಂಕಾಗಲಾರ್ದಂಗ ನಾಳೆ ನಾನು ನಿಮ್ಮ ಮನೆಗೆ ಬಂದು ನಿನ್ನ ಜೋಪಾನವಾಗಿ ಕರ್ಕೊಂಡು ಬರ್ತೇನೆ. ಈಗಲಾದ್ರೂ ಅರಳಬಾರದೆ ಈ ನಿನ್ನ ಮುಖ ಕಮಲ.
ಎನ್ನ ಹೃದಯದ ರಾಜನೇ ಎನ್ನೆದುರು ನಿಂತು ನಗು ನಗು ಎಂದು ನನ್ನ ನಗುವಿಗಾಗಿ ನಲಿತಿರುವ ರಾಜ, ನಾ ನಗುವೆ.
ವಾಹ್ ವಾರ್ಯವಾಹ್! ಸ್ವರ್ಗ ಧರೆಗಿಳಿಯಲು ಕೆಲವೇ ಕೆಲವು ಕ್ಷಣಗಳು. ಈ ನಿನ್ನ ನಗು ಕೇಳಲು ನನ್ನ ಮನಸ್ಸಿಗೆ ಹಲವು ಬಗೆಗಳು. ಮಹಾರಾಣಿಯವರೇ, ಈ ನಿನ್ನ ರಾಜನ ಮನೆ ತಣಿಸಲು ನರ್ತಿಸಲೇ ಮಯೂರ ನಾಟ್ಯ ನರ್ತನ.
ಆಯ್ತು ಎನ್ನ ಮರದಿರಿಯ.
ಓ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಪ್ರಿಯದರ್ಶಿನಿ ಮಂದಾಕಿನಿ, ಪ್ರಿಯದರ್ಶಿನಿ ಮಂದಾಕಿನಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬಸುಗೆ ಬಿಗಿಯಾಗಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನಂದದಲ್ಲಿ. ಪ್ರಿಯದರ್ಶಿನಿ ಮಂದಾಕಿನಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ನಿನ್ನಯ ಬಾಳಲ್ಲಿ ಬೆಳಗಾದೆ, ನಿನ್ನಯ ಪ್ರೀತಿಗೆ ಶರಣಾದೆ.
ಪ್ರಿಯದರ್ಶಿನಿ ಮಂದಾಕಿನಿ.